ಹಾಲಿ ಅಧ್ಯಕ್ಷ ಮಂಜು ಅವರು ಹುಸ್ಕೂರು ಆನಂದ್ ಅವರು ರಾಜೀನಾಮಾ ಕೊಡು ಅಂತಂದಕ್ಕೆ ರಮೇಶ್ ಅವರು ಕೊಟ್ಟಿದ್ದಾರೆ ಅಂತ ಆರೋಪ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಒಂದು ಬ್ರೀಫ್ ಆಗ್ಬಿಡ್ಲಿ ಆಮೇಲೆ.
ಅಲ್ಲ, ಹುಸ್ಕೂರ್ ಆನಂದ್ ಅವ್ರು ರಾಜೀನಾಮೆ ಕೊಡು ಅಂತ ಹೇಳಕ್ ನನ್ನನ್ನೇನು ಹುಸ್ಕೂರ್ ಆನಂದ್ ಅಧ್ಯಕ್ಷ ಮಾಡಿದಾರ? ನನ್ನನ್ನು ಅವ್ರು ಮಾಡಲಿಲ್ಲ. ನಾವು ಹತ್ತು ಜನ ಹೋಗಿ ಶಾಸಕರ ಮನೆಯಲ್ಲಿ ಮಾತಾಡಿ ಶಾಸಕರು ಮುಖಂಡತ್ವದಲ್ಲಿ ನಾವು ಅಧ್ಯಕ್ಷರಾಗಿದ್ದು. ಶಾಸಕರು ನಮ್ಗೆ ಯಾವತ್ತೂ ರಾಜೀನಾಮೆ ಕೊಡಿಲ್ಲ, ನೀವೇನೋ ಒಂದು ತೀರ್ಮಾನ ಮಾಡ್ಕೊಳ್ರಿ ಅಂತಲೇ ಹೇಳ್ಕೊಂಡು ಬಂದರು. ಅದು ಬಿಟ್ಟು ನಮ್ಮ ನಮ್ಮ ಸದಸ್ಯರುಗಳಲ್ಲಿ ಸ್ವಲ್ಪ ಗೊಂದಲ ಇದ್ರಿಂದ ನಾನು ಸ್ವಲ್ಪ ಲೇಟ್ ಆಯ್ತು ಬಿಟ್ರೆ ನಾವು ಯಾವತ್ತೂ ಕೊಡಲ್ಲ ಅಂತ ಹೇಳಲಿಲ್ಲ, ಕೊಟ್ಟಿದ್ದೀವಿ. ಈಗ ಹೇಳಿದ ನಾಲ್ಕು ಜನ ದೊಡ್ಡವ್ರು ಕೂತ್ಕೊಂಡು ಮಾತಾಡಿ ಮಾತುಕತೆ ಆಡಿದ ತಕ್ಷಣ ನಾನು ಕೊಟ್ಟೆ. ಕೊಟ್ಟಿದ್ದಾದ್ಮೇಲೆ ಎಮ್ ಎಲ್ ಎ ಅವ್ರ ಮನೆಯಲ್ಲಿ ಏನಾಯಿತು, ಇಡೀ ತಾಲೂಕು ಮುಖಂಡರುಗಳೆಲ್ಲ ಸೇರಿಕೊಂಡ್ರು. ಸೇರ್ಕೊಂಡಾಗ ಅಲ್ಲಿ ಏನಾಯ್ತು ತೀರ್ಮಾನ, ಆ ಆಕಾಂಕ್ಷಿಗಳು ಇಬ್ಬರೇ ಇದ್ದಿದ್ದಲ್ಲಿ. ಯಾರು, ಹೊನ್ನಘಟ್ಟದ ಕೃಷ್ಣಪ್ಪ ಮಾಜಿ ಮೆಂಬರ್ ಆಗಿದ್ರು, ಹಿಂದೆ ಒಂದ್ಸಲ ಅಧ್ಯಕ್ಷ ಆಗಕ್ಕೆ ಹೋಗಿ ಯಾವಾಗ ಒಂದ್ಸಲಿ ಫೇಲ್ಯೂರ್ ಆಗಿದ್ರು, ಮತ್ತೆ ಈಗ ಮೆಂಬರ್ ಆಗಿದ್ದಾರೆ. ಅವ್ರಿಗೂ ಒಂದು ಆಸೆ ಇರ್ತದೆ. ಹಂಗಾಗಿ ಹೊನ್ನಘಟ್ಟದ ಕೃಷ್ಣಪ್ಪ ಬಿಟ್ಟರೆ ಈಗ ಹಾಲಿ ಅಧ್ಯಕ್ಷ ಇಬ್ಬರೇ ಆಕಾಂಕ್ಷಿಗಳಿದ್ದು. ಅಲ್ಲಿ ಮಾತುಕತೆ ನಡೆದಿದ್ದು ಇಬ್ಬರು ಬಗ್ಗೆನೆ, ಮೂರನೇ ವ್ಯಕ್ತಿ ಬಗ್ಗೆ ಯಾರೂ ಮಾತಾಡಲಿಲ್ಲ ಅಲ್ಲಿ. ಹಂಗಾಗಿ ಫಸ್ಟ್ ಏನಾಯಿತು, ಕೃಷ್ಣಪ್ಪನಿಗೆ ನಮ್ಮ ಕುಂಟನಹಳ್ಳಿ ಕುಮಾರಣ್ಣ ಎಲ್ಲ ಅವ್ರು ಜೆ ಡಿ ಎಸ್ ಪರವಾಗಿ ನಮಗೆ ಫಸ್ಟ್, ಇವಾಗ ನಾನು ಆಲ್ರೆಡಿ ಬಿ ಜೆ ಪಿ ಅಧ್ಯಕ್ಷರಿದ್ದಾರೆ, ಕೃಷ್ಣಪ್ಪ ಅವ್ರಿಗೆ ಮಾಡಿ ನಮ್ಮ ಪಕ್ಷಕ್ಕೆ ಬಿಟ್ಕೊಡಿ ಅಂತ ಅವರು ಕುಮಾರಣ್ಣ ಕೇಳಿದ್ರು. ಆಮೇಲೆ ಶಾಸಕರು ಮುನೇಗೌಡರು ಎಲ್ಲ ಒಳಗಡೆ ಹೋಗಿ ತೀರ್ಮಾನ ಮಾಡ್ಕೊಂಬಂದು ಆಯಿತು, ಫಸ್ಟು ಅವನಿಗೆ ಮೂರು ತಿಂಗಳು ಮಾಡೋಣ, ನೆಕ್ಸ್ಟ್ ಕೃಷ್ಣಪ್ಪ ಅವ್ರಿಗೆ ಮಾಡೋಣ ಅಂತಲೇ ತೀರ್ಮಾನ ಆಯಿತು. ಅದ್ರ ಪ್ರಕಾರವಾಗಿ ಒಳಗಡೆ ಹೋಗಿ ತೀರ್ಮಾನ ಮಾಡ್ಕೊ ಬಂದಾದ್ಮೇಲೆ ಇಲ್ಲೇನಾಯಿತು, ಸಭೆ ಒಳಗಡೆ ಎದ್ದು ನಿಂತ್ಕೊಂಡು ಹೇಳಪ್ಪ ಅಂತ ಶಾಸಕರು ಮುಖಂಡರುಗಳೆಲ್ಲ ಹೇಳಿದ್ರು. ಆಗ ಈಗ ಹಾಲಿ ಇರೋ ಅಧ್ಯಕ್ಷ ಏನು ಹೇಳ್ದ, ಆಯಿತು ನಾನು ಮಾತಿನ ಮೇಲೆ ನಿಂತಿರ್ತೀನಿ, ಯಾವುದೇ ಕಾರಣಕ್ಕೂ ಎಂಥ ಒತ್ತಡ ಬಂದರೂ ಏನೇ ಪೋಸ್ಟ್ ಬಂದರೂ ನಾನು ತೊಂಬತ್ತು ದಿನ ನನಗೆ ಹೇಳಿದ್ದಾರೆ, ಒಂದು ದಿನ ಮುಂಚೆ ಕೊಡ್ತೀನಿ ಅಂತ ಪ್ರಮಾಣ ಮಾಡ್ದ. ನಾನು ನಮ್ಮ ಅಪ್ಪಂಗೆ ಹುಟ್ಟಿದ್ದೀನಿ, ಯಾವುದೇ ಕಾರಣಕ್ಕೂ ಒಂದಿನ ಮುಂಚೆ ಕೊಡ್ತೀನಿ ಅಂತಲೇ ಅಲ್ಲೂ ಬ ಪ್ರಮಾಣ ಮಾಡ್ದ. ಆಯಿತು, ಮೂರು ತಿಂಗಳಾಯಿತು, ಆರು ತಿಂಗಳಾಯಿತು, ಏಳು ತಿಂಗಳಾಯಿತು, ಇದುವರೆಗೂ ಆ ವಿಚಾರ ಕೇಳಿದ್ರೆ, ರಾಜೀನಾಮೆ ವಿಚಾರ ಕೇಳಿದ್ರೆ ಹತ್ರಕ್ಕೂ ಬರ್ತಾಯಿಲ್ಲ. ಶಾಸಕರು ಒಂದು ನೂರು ಸಲ ಕೇಳಿದ್ದಾರೆ. ಇಲ್ಲಿ ಒಂದ್ಸಲಿ ಕುಂಟ್ನಳ್ಳಿ ಮಂಜುನಾಥ್ ಮನೇಲಿ ಮೀಟಿಂಗ್ ಕರೆದ್ರು, ಆ ಮೀಟಿಂಗಲ್ಲೂ ಪ್ರಸ್ತಾಪ ಮಾಡೋದು. ಪಾಪ ಶಾಸಕರು ನೀವು ಎಲ್ಲಿ ಕರೆದಲ್ಲಿ ಬರ್ತೀನಿ ಅಂತ ಅವರು ಹೋಗಿದ್ರು, ಅವ್ರ ಮಾತಿಗೂ ಬೆಲೆ ಕೊಡಲಿಲ್ಲ, ಏನೂ ಕೊಡಲಿಲ್ಲ, ಬರೀ ಸುಳ್ಳು ಹೇಳ್ಕೊಂಡೆ ತಿರುಗ್ತಾವ್ರೆ. ಇದುವರೆಗೂ ರಾಜೀನಾಮೆ ವಿಚಾರ ಕೊಡ್ತೀನಿ ಅಂತಲೇ ಬರ್ತಾ ಇಲ್ಲ ಮಾತು. ಇವತ್ತೇನೋ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ, ಏನಂತ, ನಾನು ಕೊಡೋಕೆ ಸಿದ್ಧ ಇದ್ದೀನಿ, ಯಾವ ಊರಿಗೆ ಅನ್ಯಾಯ ಆಗಿದೆ ಅವ್ರಿಗೆ ಕೊಡಬೇಕು ಅಂತ ಹೇಳ್ತಾನಲ್ಲ. ಅಲ್ಲ ರೀ, ಆ ತೀರ್ಮಾನ ಮಾಡೋದು ಮುಖಂಡರು, ಶಾಸಕರು, ಎಲ್ಲ ಊರಿನ ಜನ ಸೇರಿ ತೀರ್ಮಾನ ಮಾಡ್ತಾರೆ ಯಾವ ಊರಿಗೆ ಕೊಡಬೇಕು, ಏನು ಮಾಡಬೇಕು ಅಂತ. ಇತಿಹಾಸದಲ್ಲಿ ಕೂಗೇನಹಳ್ಳಿಗೆ ಆಗೇ ಇಲ್ಲ ಅಧ್ಯಕ್ಷರು.
ಅವ್ರು ಕೊಡ್ಬೋದಲ್ಲ. ಮೆಣಸಿಗೆ ಅಂತ ಹೇಳ್ದ, ಕೊಡ್ಲಿ ಮೆಣಸಿಗೂ ಪರವಾಗಿಲ್ಲ. ಬಟ್ ಮೆಣಸಿ ಆಲ್ರೆಡಿ ಅಧ್ಯಕ್ಷರು ಒಂದ್ಸಲಿ ಆಗಿದ್ದಾರೆ. ಯಾರು? ಶಿವಮ್ಮ ಅಂತೇಳಿ ಎರಡೂವರೆ ವರ್ಷ ಅಧ್ಯಕ್ಷ ಆಗಿದ್ದಾರೆ ಹಿಂದೆ, ಆಗಲಿಲ್ಲ ಅಂತ ಏನಲ್ಲ. ಅವ್ನು ಹೇಳ್ತಾ ಇದ್ನಲ್ಲ, ಹುಸ್ಕೂರ್ಗೂ ಮೂರು ಜನ ಉಪಾಧ್ಯಕ್ಷ ಆಗಿದ್ರೆ ಇಬ್ಬರು ಅಧ್ಯಕ್ಷ ಆಗೋರೆ ಹುಸ್ಕೂರು ಗ್ರಾಮಕ್ಕೂ. ಎಲ್ಲ ಊರಿಗೂ ಆಗಿದೆ, ಇಲ್ಲ ಅಂತಲ್ಲ. ಆಗಿರೋ ಊರಿಗೆ ಕೊಡಬಾರ್ದು ಅಂತೇನಿಲ್ಲ. ಅವ್ರಿಗೂ ವಯಸ್ಸು, ಹಿರಿತನ, ಮೆಂಬರ್ ಎಷ್ಟು ಎಷ್ಟು ಸಲ ಗೆದ್ದವ್ರೆ ಅವೆಲ್ಲ ಪರಿಗಣನೆ ತಗೊಂಬೇಕು ನಾವು. ಬರೀ ಕೆಲವು ಊರಿಗೆ ಕೊಡಬೇಕು ಅಂತ ಸೀಮಿತ ಅಲ್ಲ. ಅಲ್ಲ ಅವರು ವಿದ್ಯಾರ್ಹತೆ, ಎಜುಕೇಷನ್ನು ಮತ್ತು ಅವ್ರಿಗೆ ಆಡಳಿತ ಮಾಡೋ ಶಕ್ತಿ ಐತಾ, ಅವೆಲ್ಲ ಚೆಕ್ ಮಾಡಿ ಕೊಡಬೇಕು. ನಮ್ಮೂರಿಗೆ ಕೊಟ್ಟೇ ಇಲ್ಲ ಅಂದ್ರೆ ನನಗೇನು ಈಗ ಗೊತ್ತಿಲ್ಲ, ನಮ್ಮೂರಿಗೆ ಕೊಟ್ಟರೆ ಏನು ಬಂದು ಪ್ರಯೋಜನ? ಆಡಳಿತ ಮಾಡೋಕೆ ಬರ್ಬೇಕಲ್ಲ. ಅದೇ ಅಧಿಕಾರಿಗಳು ಪಂಚಾಯತಿ ಮಾರ್ಕೊಂಡು ಹೊರಟೋಗ್ತಾರೆ ಅಷ್ಟೇ. ಕೊಟ್ಬಿಟ್ರೆ ಹೆಬ್ಬೆಟ್ಟು ಅಧಿಕ ಅಧ್ಯಕ್ಷಗಳು ಕೊಟ್ಟರೆ ಪಂಚಾಯತಿ ಮಾರ್ಕೊಂಡು ಹೊರಟೋಗ್ತಾರೆ, ಪ್ರಯೋಜನ ಏನೈತೆ ಹೇಳಿ ಅಲ್ವಾ? ಯಾವತ್ತೂ ಅಷ್ಟೇ ಸಮಾನತೆ ನೋಡ್ಬೇಕು, ನೋಡಬಾರ್ದು ಅಂತಲ್ಲ. ಬಟ್ಟು ಹಿರಿತನ ಇನ್ನೊಂದು ಮತ್ತೊಂದು ಎಲ್ಲ ಯೋಚನೆ ಮಾಡಿ ಕೊಡಬೇಕು. ಆಮೇಲೆ ಇನ್ನೊಂದು ಹೇಳಿದ್ದಾರೆ ಏನು, ನನಗೆ ಹುಸ್ಕೂರು ಆನಂದ್ ಹೇಳಿ ಕೊಡಿಸ್ಬಿಟ್ರು ರಾಜೀನಾಮೆ ಅಂತ. ಅಲ್ಲ ರೀ, ಹುಸ್ಕೂರು ಆನಂದ್ ನನ್ನೇನು ಅಧ್ಯಕ್ಷ ಮಾಡಿದ್ರನ್ರಿ? ನಾನು ಜೆ ಡಿ ಎಸ್ ಅಲ್ಲಿ ಇದ್ದೆ ಅವತ್ತು. ನನ್ನನ್ನು ಆ ಮನುಷ್ಯ ಅವ್ರದ ಒಂದು ಚಿತ್ರದಲ್ಲಿ ಒಂದು ಮೀಟಿಂಗ್ ಸೇರಿದಾಗ ಎದ್ದು ಆಚೆ ಹೋಗು ಅಂದ್ಬಿಟ್ಟ ಆ ಮನುಷ್ಯ. ಅವಾಗೆ ನಾನು ನಿರ್ಧಾರ ಮಾಡಿ ಹತ್ತು ಜನ ಸದಸ್ಯರನ್ನ ಕರ್ಕೊಂಡು ನಾನು ಶಾಸಕರ ಹತ್ರ ಮಾತಾಡಿ ಶಾಸಕರ ಮನೆಯಿಂದ ಅವ್ರ ರೆಸಾರ್ಟ್ಗೆ ಹೋಗಿ ಅಲ್ಲಿಂದ ಬಂದು ನಾನು ಅಧ್ಯಕ್ಷ ಆಗಿದ್ದು. ಹುಸ್ಕೂರು ಆನಂದ್ ನನಗೆ ಅಧ್ಯಕ್ಷ ಮಾಡಿಲ್ಲ. ಆತನ ಮಾತು ಯಾಕೆ ನಾನು ಕೇಳ್ಬಿಟ್ಕೊಳ್ಳಿ ರಾಜೀನಾಮೆ ಕೊಡೋ ಅಂತ ಪ್ರಮೇಯ ಏನೈತೆ? ಇಲ್ಲ, ನನಗೆ ನನ್ನ ಎಲೆಕ್ಷನ್ ದುಡ್ಡು ಕೊಟ್ಟವ್ರ, ಇನ್ನೂ ಮಾಡವ್ರ, ಸಹಾಯ ಮಾಡವ್ರ, ಏನೂ ಮಾಡಿಲ್ಲ. ನನ್ನ ವಿರುದ್ಧ ಪಾರ್ಟಿ ಕೊಟ್ಟವ್ರೆ, ನನಗೆ ಕೊಟ್ಟಿಲ್ಲ. ಹಣ ಕೊಟ್ಟಿರೋದು ನನ್ನ ನನ್ನ ವಿರುದ್ಧವಾಗಿ ಯಾರು ನಿಂತಿದ್ರೋ ಆ ಮನುಷ್ಯನಿಗೆ ಹಣ ಕೊಟ್ಟವ್ರು ಅವರು. ನನ್ನನ್ನು ಹೆಂಗೆ ಕೇಳೋ ಹಕ್ಕಿರ್ತದೆ ಅವ್ರಿಗೆ? ನಾನು ಯಾಕೆ ಭಯ ಬಿದ್ದು ಕೊಡ್ಬೇಕು ಅವ್ರಿಗೆ? ಸಂಬಂಧ ಏನೈತೆ ಅವ್ರಿಗೂ ನನಗೂ ರಾಜಕೀಯದಲ್ಲಿ? ನಾನು ಯಾರ ಮಾತು ಕೇಳೋಷ್ಟು ಪ್ರಮೇಯ ಇಲ್ಲ ಇಷ್ಟು. ಆಮೇಲೆ ಇವತ್ತು ಏನು ಹೇಳ್ದಾನೆ ಈ ಆಳಿರೋ ಅಧ್ಯಕ್ಷ ಆನಂದಪ್ಪ, ನನ್ನೇನು ರಾಜೀನಾಮೆ ಕೊಡಬೇಡ ಅಂತ ಹೇಳಿಲ್ಲ ಅಂತ ಹೇಳ್ದಲ್ಲ, ಇಲ್ಲೇ ಬಹಿರಂಗವಾಗಿ ಹೇಳನೆ. ಹೌದು, ಆಯಪ್ಪ ಹೇಳಿದ್ರೆ ಮಾತ್ರ ನಾನು ಕೊಡ್ತೀನಿ ಅಂತ ಎಷ್ಟು ಅಂತ ಕೇಳಿಸ್ತಿ ಏನ್ರಿ ಕುಮಾರಣ್ಣ ಹೇಳೋರಲ್ರಿ? ಹಾ, ನನ್ನನ್ನು ಮಾಡಿರೋದು ಆ ಮನುಷ್ಯ ಅಂತ. ಅವರೆಲ್ಲ ಮಾಡಿದ್ದು ನಾವೆಲ್ಲ ಸೇರಿ ಒಗ್ಗಟ್ಟಲ್ಲಿ. ನಾನು ರಾಜೀನಾಮೆ ಕೊಟ್ಟಿದ್ದಕ್ಕೆ ಅವನು ಅಧ್ಯಕ್ಷ ಆಗಿದ್ದು. ನಾನು ರಾಜೀನಾಮೆ ಕೊಡದೇ ಇದ್ರೆ ಎಲ್ಲಾಗೋದು ರೀ? ಮೂರು ಸಲ ನನ್ನ ವಿರುದ್ಧವಾಗಿ ಅವಿಶ್ವಾಸ ಮಂಡನೆ ಮಾಡಕ್ ಪ್ರಯತ್ನ ಪಟ್ರು, ಆಗ್ಲೇ ಇಲ್ಲ. ಲಾಸ್ಟಿಗೆ ದೊಡ್ಡವರೆಲ್ಲ ಕುತ್ಕೊಂಡು ನನ್ನ ಹತ್ರ ಮಾತುಕತೆ ಆಡಿ, ಆನಂದಪ್ಪ ಅಲ್ಲ ಇವರು ನಮ್ಮ ಪಂಚಾಯತಿ ಮುಖಂಡರು ಕುತ್ಕೊಂಡು, ಕೃಷ್ಣಪ್ಪನ್ ಮಾಡೋಣಪ್ಪ ಒಂದ್ ಎರಡು ತಿಂಗಳು ಮೂರು ತಿಂಗಳು ಆಯ್ತು ಕೊಟ್ಬಿಡಪ್ಪ ಅಂದಮೇಲೆ ಆಯ್ತು ಹೋಗ್ರಣ ಕೊಡ್ತೀನಿ ಅಂತ ನಾನು ಹೇಳಿ ಕೊಟ್ಟಿದ್ದೀನಿ. ಬಟ್ ಅವ್ರು ನನಗೆ ಕೊಡ್ಸಿಲ್ಲ. ಇವೆಲ್ಲ ಸುಳ್ಳು ಹೇಳಿರೋದು. ಆಮೇಲೆ ಇವತ್ತು ನಾವೆಲ್ಲ ಇವಾಗ ನಾನು ಅವನು ಎಂ ಒಂದು ಶಾಸಕರಿಗೆ ಬೆಲೆ ಕೊಡ್ತಾ ಇಲ್ಲ ಅಂದ್ರೆ ಇನ್ಯಾರಿಗೆ ಕೊಡ್ತಾನೆ?
ಅಲ್ವಾ? ಅದನ್ನ ನೀವು ಕೇಳಬೇಕು. ಶಾಸಕರ ಮನೆಯಲ್ಲಿ ತೀರ್ಮಾನ ಆಯ್ತಲ್ಲಪ್ಪ ಅವತ್ತು. ಆ ಆ ಹಂಗಿದ್ಮೇಲೆ ಶಾಸಕರ ಮನೆಯಲ್ಲಿ ಇಬ್ಬರದೇ ಚರ್ಚೆ ಆಗಿದ್ದು, ಹೊನ್ನಗಡದ ಕೃಷ್ಣಪ್ಪಂದೊಂದು ನಿಂದೊಂದು. ಅವತ್ತೇ ಕೇಳ್ಬೋದಿತ್ತಲ್ಲ ನೀವು. ನ್ಯಾಯ ಸಮಾನತೆ ಕೇಳೋರಾಗಿದ್ರೆ, ಏಯ್ ನಿಮಗೆ ಕೊಡಲ್ಲ, ಫಸ್ಟು ನನ್ಗಾಗ್ಬೇಕು, ಬೇರೆ ಊರಿಗಾಗ್ಬೇಕು, ನಿಮ್ಗೆ ಯಾಕೆ ಕೇಳ್ತೀರಾ ಅಂತ ಅವತ್ತು ಕೇಳೋ ಪ್ರಶ್ನೆ ಮಾಡ್ಬೋದಿತ್ತಲ್ಲ. ಇವತ್ತು ಮಾಡೋಂಥದ್ದೇನೈತೆ? ಇವತ್ತು ಯಾಕೆ ಚರ್ಚೆಗೆ ಇಕ್ಕೋಬೇಕದು? ಅವತ್ತೇ ಹೇಳ್ಬೋದಿತ್ತಲ್ಲ. ಆ ಎಂಟು ತಿಂಗಳಿಂದನೇ ಏಳು ಎಂಟು ತಿಂಗಳಿಂದನೇ ಹೇಳ್ಬೋದಿತ್ತಲ್ಲ. ಈಗ ರಾಜೀನಾಮೆ ಕೊಡೋಕ್ಕೆ ಯೋಗ್ಯತೆ ಇಲ್ದಿರಾ ನೀನು ಮಾತಾಡ್ತಾ ಇದೀಯ ಅಲ್ವಾ? ಫಸ್ಟ್ ರಾಜೀನಾಮೆ ಕೊಟ್ಟು ಬಿಸಾಕಿ ದೊಡ್ಡವ್ರು ಕುತ್ಕೊಂಡು ಯಾವ ಊರಿಗೆ ಕೊಡ್ಬೇಕು ಅಂತ ತೀರ್ಮಾನ ಮಾಡೋದು. ನಾನು ನೀನೆಲ್ಲ ಮಾಡೋದು, ದೊಡ್ಡವ್ರವ್ರೆ ಮಾಡ್ತಾರೆ. ಯಾವ ಊರಿಗೆ ಕೊಡ್ಬೇಕು, ಯಾರಿಗೆ ಕೊಡ್ಬೇಕು, ಸೂಕ್ತವಾದ ವ್ಯಕ್ತಿ ಯಾರು ಅಂತ ಮಾಡ್ತಾರೆ ಅವರು. ನೀನೇನು ಹೇಳೋದು? ಆ ಊರಿಗೆ ಕೊಟ್ರೆ ಮಾತ್ರ ಕೊಡ್ತೀನಿ ಅಂತ ನೀನ್ಯಾರು ಹೇಳಕ್ಕೆ? ಫಸ್ಟ್ ನೀನು ರಾಜೀನಾಮೆ ಕೊಟ್ಟು ಈಚೆ ಬಾ, ಆಮೇಲೆ ಪಂಚಾಯತಿ ಮುಖಂಡರು, ಶಾಸಕರು, ಇನ್ನೊಬ್ರು ದೊಡ್ಡವರೆಲ್ಲ ಕುತ್ಕೊಂಡು ತೀರ್ಮಾನ ಮಾಡ್ತಾರೆ ಅಲ್ವಾ?
ಅಂದ್ರೆ ಈ ಹಿಂದೆ ಇದ್ರ ಹಿಂದೆ ಏನಾರ ಬೇರೆ ಕಾರಣ ಇದೆ ಸರ್?
ಬೇರೆ ಕಾರಣ ಏನು ಅಂದ್ರೆ, ಒಂದ್ ಒಂದ್ ಒಬ್ರಿಬ್ರು ಆಟ ಆಡಿಸ್ತಾರ ಅಷ್ಟೇ. ಇಲ್ಲಿ ಕೆಲವು ಪಂಚಾಯತಿ ಒಳಗಡೆ ಕೆಲವು ಸಣ್ಣ ಪುಟ್ಟ ವ್ಯತ್ಯಾಸಗಳು ನಡೀತಾವೆ. ಅವೆಲ್ಲ ಉತ್ತಮವಾಗಿರೋರು ಬಂದ್ರೆ ಕಷ್ಟ ಆಗ್ತದೆ. ನಾನೇ ಇದ್ರೆ ಮುಂದುವರೆದ್ರೆ ಅವ್ರಿಗೂ ಸ್ವಲ್ಪ ಸಪೋರ್ಟಿಂಗ್ ಇರ್ತದೆ ಅಂತ ಅವ್ರು ಸಪೋರ್ಟ್ ಆಟ ಆಡಿಸ್ತಾ ಇದ್ದಾರೆ.
ಅಂದ್ರೆ ನೀವ್ ಹೇಳ್ತೀರಾ ಅವ್ರ ಹಿಂದೆ ಯಾರೋ ಇದ್ದಾರೆ ಅಂತ.
ಇದ್ದಾರೆ ಮೇನ್ ಅವರೇ, ಹುಸ್ಕೂರ್ ಆನಂದ್ ಅವರೇ ಕೊಡಿಸ್ತಾ ಇಲ್ಲ. ಫಸ್ಟ್ ಅವರೇ. ಏನೇ ಮುಚ್ಚುಮರೆ ಏನೈತೆ ಅದರಲ್ಲಿ? ಈಗ ಈಗ ಆತನೂ ಇದ್ದಾವತ್ತು ಎಲ್ಲಿ ಸಭೆ ಒಳಗಡೆ ಹುಸ್ಕೂರ್ ಆನಂದ್ ಇದ್ರು, ಎಲ್ಲಾ ತಾಲೂಕ್ ಮುಖಂಡರುಗಳು, ಮುನೇಗೌಡರು ಇದ್ರು, ಎಲ್ಲ ಇದ್ರು. ಮುನೇಗೌಡರು ಪಾಪ ಹೇಳಿದ್ರೆ ನನ್ನ ಮರ್ಯಾದೆ ಉಳ್ಸಯ್ಯ ಕೊಡಯ್ಯ ಅಂತ. ಅವ್ರ ಮಾತು ಕೇಳ್ತಾ ಇಲ್ಲ. ಮಾತಿದ್ರೆ ನಮ್ಮ ಹುಸ್ಕೂರ್ ಆನಂದ್ ಕೊಟ್ ಕೊಡು ಅಂದ್ರೆ ಕೊಡ್ತೀನಿ ಅಂತಾನೆ. ಅಲ್ಲ ರೀ, ಅವತ್ತು ಅವ್ರು ಅವ್ರೊಬ್ರೇನ ಇದ್ದಿದ್ದು? ನಾ ಇಡೀ ತಾಲೂಕೆಲ್ಲ ಹೇಳಿರೋದು, ಮುಖಂಡರುಗಳೆಲ್ಲ ಸೇರಿ ನೀನು ಮಾಡಿರೋದು, ನೀನೊಬ್ಬನೇ ಆಗ್ಲಿಲ್ಲ. ನಾನು ರಾಜೀನಾಮೆ ಕೊಡ್ಲಿಲ್ಲ, ನೀನು ಆಗ್ತಿರ್ಲಿಲ್ಲ ಫಸ್ಟ್ ಆಫ್ ಆಲ್. ಇವರು ರಾಜಕಾರಣಿ ಯಾರು ನಮ್ಮ ಹುಸ್ಕೂರ್ ಆನಂದ್ ಅವರು ಒಂದು ರಾಜಕೀಯದಲ್ಲಿ ಬೆಳಿಬೇಕು, ನನ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜೆ ಡಿ ಎಸ್ ಅಂತಾರಲ್ಲ, ಫಸ್ಟ್ ಅವ್ರ ಮುಖಂಡತ್ವದಲ್ಲಿ ಉಗಿದು ಬುದ್ಧಿ ಹೇಳಿ ಫಸ್ಟ್ ಕೊಡಿಸಿ, ರಾಜೀನಾಮೆ ಕೊಡಿಸಿ ಇನ್ನೊಬ್ರನ್ನ ಅಧ್ಯಕ್ಷನ ಮಾಡಿದ್ರೆ ಆತ ದೊಡ್ಡ ಮನುಷ್ಯ ಆಗ್ತಾರೆ. ಅದು ಬಿಟ್ಬಿಟ್ಟು ಹಿಂಬಾಗ್ಲಲ್ಲಿ ನಾನೇನು ಹೇಳಲಿಲ್ಲಪ್ಪ ಅಂತ ಹೇಳೋದು, ಏ ಕೊಡಬೇಡ ಅನ್ನೋದು, ಇವೆಲ್ಲ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ತಪ್ಪಲ್ವಾ? ಇವೆಲ್ಲ ಮಾಡಬಾರ್ದು. ಪಾಪ ಆತನು ಎ ಒಂದು ಎರಡು ಸಲ ಮೆಂಬರ್ ಆಗವನೆ, ಅರವತ್ತು ವರ್ಷ ಅರವತ್ತೈದು ವರ್ಷ ಆಗಿ ಕೃಷ್ಣಪ್ಪನಿಗೆ. ಆತನಿಗೂ ಆಸೆ ಆಕಾಂಕ್ಷೆ ಇರ್ತೈತೆ. ಅಟ್ಲೀಸ್ಟ್ ಒಂದ್ ಎರಡು ತಿಂಗಳು ಮೂರು ತಿಂಗಳು ಆದ್ರೆ ಅದೇನೋ ಒಂದು ಬೋರ್ಡಲ್ಲಿ ಏನೋ ನನ್ನ ಹೆಸರು ಬರಲಿ ಅನ್ನೋ ಲೆಕ್ಕ ಆಸೆ ಇರುತ್ತೆ. ಅದಕ್ಕೋಸ್ಕರ ಪ್ರಯತ್ನ ಪಡ್ತಾರೆ. ಬಿಟ್ರೆ ಅದ್ರಲ್ಲಿ ಇನ್ನೇನು ನೀನು ಎರಡು ತಿಂಗಳು ಮೂರು ತಿಂಗಳು ಇರೋದ್ರಲ್ಲಿ ಇನ್ನೇನು ಇರ್ತೈತೆ ಅಧಿಕಾರ? ಒಂದು ಮೀಟಿಂಗ್ ಮಾಡೋಕ್ಕೂ ಆಗಲ್ಲ ಅದು. ಅಷ್ಟೊತ್ತಿಗೆ ಯಾವ್ದಾದ್ರು ಎಲೆಕ್ಷನ್ ಬಂತು ಅಂದ್ರೆ ನೀತಿ ಸಂಹಿತೆ ಬರ್ತೈತೆ. ಇಷ್ಟೆಲ್ಲ ಆಗಿದೆ.
ಅಲ್ಲ, ಅವರು ಆಲ್ರೆಡಿ ಶಾಸಕರ ಮಾತಿಗೂ ಒಪ್ಪಿಗೆ ಕೊಟ್ಟಿದ್ದೀನಿ.
ಎಲ್ಲಿ ಕೊಟ್ಟವ್ರೆ ರೀ?
ಅವರು
ಗುರುವ್ರೆ, ಶಾಸಕರ ಮಾತಿಗೆ ಒಪ್ಪಿಗೆ ಕೊಟ್ಟಿದ್ರೆ ಬೇರೆ ಮಾತಾಡಬಾರ್ದು, ರಾಜೀನಾಮೆ ಕೊಡ್ಲಿ, ಕೊಡ್ಬೇಕಲ್ವಾ? ಬರೀ ಬಾಯಿ ಮಾತಲ್ಲಿ ಏನಕ್ಕೆ ಹೇಳ್ತೀರಾ ನೀವು? ನನ್ನನ್ನ ಉಪ್ಪರಿಗೆ ಮೇಲೆ ಹೆಂಗೆ ಹೆಂಗೆ ಕಕ್ಸ್ತೀರಾ? ಫಸ್ಟ್ ನೀವು ಕೊಟ್ಬಿಟ್ಟು ನಿನ್ ಮಾತು ಉಳಿಸ್ಕೊ. ನೀ ಬರೀ ಬಾಯಿ ಮಾತಿನಲ್ಲಿ ಏನಕ್ಕೆ ಹೇಳ್ತೀಯಾ? ಕೊಡ್ಬೇಕಲ್ವಾ ರಾಜೀನಾಮೆ? ಕೊಟ್ಬಿಟ್ಟು ನೀನು ಹೇಳಿ ಈಚೆ ಬಂದ್ರೆ ಏ ಗ್ರೇಟ್ ಅಪ್ಪ ಕೊಟ್ಟ, ಹೇಳಿದ ಮಾತು ನೆಡ್ಸ್ಕೊಂಡ ಅನ್ಬೋದು. ಏನ್ ಕೊಟ್ಟವ್ರೆ?
ಈಗ ಪ್ರಧಾನ ಕಾರಣ ಆನಂದ್ ಅವರೇ ರಾಜೀನಾಮೆ ಕೊಡಿಸ್ತಾ ಇಲ್ಲ ಅನ್ನೋದು ನಿಮ್ಮ ಆರೋಪ.
ನೂರಕ್ಕೆ ನೂರು ಅವರೇ. ನೋಡಿ, ನಮ್ಮ ಪಂಚಾಯತಿಯಲ್ಲಿ ಇವತ್ತು ನಾನು ಸೇರ್ಕೊಂಡು ಹದಿನೇಳು ಸೀಟಲ್ಲಿ ಹದಿನೈದು ಸೀಟು ಜೆ ಡಿ ಎಸ್ ಗೆದ್ದಿತ್ತು. ಇಡೀ ತಾಲೂಕಲ್ಲಿ ಕೆಸ್ತೂರು ಪಂಚಾಯತಿ ಒಂದೇ highest lead J D S ಕೊಟ್ಟಿತ್ತು. ಮೊನ್ನೆ ಎಮ್ ಎಲ್ ಎ ಎಲೆಕ್ಷನಲ್ಲೂ ನಾವು ಜೆ ಡಿ ಎಸ್ ಅಲ್ಲಿ ಇದ್ವಿ. ಆ ಟೈಮಲ್ಲೂ ಇಪ್ಪತ್ತೆಂಟು ಪಂಚಾಯತಿ ಪೈಕಿ ಕೆಸ್ತೂರು ಪಂಚಾಯತಿ ಒಂದೇ ಜೆ ಡಿ ಎಸ್ ಲೀಡ್ ಕೊಟ್ಟಿದ್ದು. ಇವ್ರು ಹಿಂಗೆಲ್ಲ ಮಾಡಿದ್ಮೇಲೆ ನಾವೆಲ್ಲ ಕಿತ್ಕೊಂಡು ಈಚೆ ಬಂದ್ಬಿಟ್ವಿ. ಈಗ ನೋಡಿ, ನಾವೆಲ್ಲ ಈಚೆ ಬಂದ್ಮೇಲೆ ಪಂಚಾಯತಿ ಬಿ ಜೆ ಪಿ ಆಯಿತು, ಡೈರಿ ಬಿ ಜೆ ಪಿ ಆಯಿತು, ಇನ್ಯಾವುದೇ ಎಲೆಕ್ಷನ್ ಬಂದ್ರು ಬಿ ಜೆ ಪಿನೇ ಮಾಡ್ತೀವಿ ನಾವು. ಇಂಥವ್ರು ಇರೋವರೆಗೂ ರಾಜಕೀಯ ಕಷ್ಟ, ಭಾಳ ಕಷ್ಟ. ರಾಜಕೀಯದಲ್ಲಿ ಬೆಳಿಬೇಕು ಅಂದ್ರೆ ಎಲ್ಲಾರನ್ನೂ ಸಮಾನವಾಗಿ ತಗೊಂಡೋಗ್ಬೇಕು. ದುಡ್ಡದೆ ಅಹಂಕಾರ ಅದೇ ಅಂದ್ರೆ ಯಾರು ಕೇಳಲ್ಲ. ಈಗ ಒಳ್ಳೆತನ, ಪ್ರೀತಿ, ವಿಶ್ವಾಸದಿಂದ ನಡ್ಕೊಂಡ್ರೆ ಮಾತ್ರ ಮತ ಹಾಕ್ತಾರೆ. ನನ್ನ ಹತ್ರ ದುಡ್ಡದೆ ನೀನ್ ಕೊಂಡ್ಕೊಂತೀನಿ ಅಂದ್ರೆ ಯಾರು ಖರೀದಿಗೆ ರೆಡಿ ಇರಲ್ಲ.
ಸರ್, ಅವತ್ತು ಈ ಮಾತುಕತೆ ಆಯ್ತಲ್ಲ, ಅಧ್ಯಕ್ಷ ಸ್ಥಾನ ಮೂರು ತಿಂಗಳು ಮೂರು ತಿಂಗಳು, ಈಗ ಅವ್ರಿಗೆ ಅವ್ರಿಗೆ ಅವ್ರ ಗಮನಕ್ಕೆ ತರ್ಬೋದಲ್ಲ ನೀವು ಇದನ್ನೆಲ್ಲ?
ಯಾರ ಗಮನಕ್ಕೆ
ಯಾರು ಸಮ್ಮುಖದಲ್ಲಿ ಮಾತುಕತೆ ಆಯ್ತು
ಸರ್? ಪಾಪ ಶಾಸಕರು ನೇರವಾಗಿ ನೂರು ಸಲ ಫೋನ್ ಮಾಡಿದ್ರೆ ಖುದ್ದಾಗಿ ಹೇಳವ್ರೆ, ಅವನ ತಲೆಗೆ ಐತೆ. ಯಾರ ಮಾತಿಗೂ ಸೊಪ್ಪೆ ಆಗ್ತಾ ಇಲ್ಲ. ಅವನು ಏನ್ ಮಾಡಕ್ಕಾಗ್ತದೆ? ಇನ್ ಹಿಡ್ಕೊಂಡು ಕಟ್ಟಾಕ್ಬೇಕೋ ಹೊಡಿಬೇಕೋ ಏನ್ ಮಾಡ್ಬೇಕು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ ಅಲ್ವಾ?
ಮುನೇಗೌಡರ ಗಮನಕ್ಕೆ?
ಮುನೇಗೌಡರು ಆತ್ ಅವರೆಲ್ಲ ಅವರಿಂದ ಏನು, ಮುನೇಗೌಡರಿಂದನೂ ಏನು ಮಾಡೋಕ್ಕಾಗ್ತಾ ಇಲ್ಲ. ಅವರಿಂದ ಶಕ್ತಿನೇ ಇಲ್ಲ. ಈಗ ಮುನೇಗೌಡರು ಕೇಳ್ಬೋದು, ಏನು ಆನಂದ್ಗಿರ್ಬೋದು, ಇನ್ನೊಬ್ರು ಇರ್ಬೋದು, ಏನಂತ ಕೇಳ್ಬೇಕು ಅವ್ರು ಗೊತ್ತಾ? ಮುನೇಗೌಡರು, ನೋಡಪ್ಪ ಆನಂದು, ನಮ್ಮ ಮುಖಂಡತ್ವದಲ್ಲಿ ಮಾತುಕತೆ ಹೇಳಿದ್ವಿ, ನಮ್ಮ ಮರ್ಯಾದೆ ಉಳಿಸ್ಬೇಕು, ನೀನೊಬ್ಬ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿದೀಯ, ಫಸ್ಟು ರಾಜೀನಾಮೆ ಕೊಡಿಸಿ ಬರೋದಾದ್ರೆ ಬಾ, ಎಲ್ಲಿ ನಮ್ಮ ಪಕ್ಷದಾಗೆ ಇರ್ಬೇಡ ಅಂತ ಹೇಳಿ ಕಳಿಸ್ಬೇಕು. ಯಾರು ಒಬ್ಬ ಜಿಲ್ಲಾಧ್ಯಕ್ಷರಾದರು ಆ ಕೆಲಸ ಮಾಡ್ತಾ ಇಲ್ಲ ಇವರು. ಮಾಡ್ಬೇಕ್ರಿ, ಯಾರಾದ್ರೇನ್ರಿ ತಪ್ಪು ತಪ್ಪೇ ಅಲ್ವಾ? ನಮ್ಮ ಪಕ್ಷ ಉಳಿಬೇಕು ಅಂದ್ರೆ ಕ್ಲೀನಾಗಿರ್ಬೇಕು. ಆ ಕೆಲಸ ಮಾಡ್ಬೇಕು ನಮ್ಮ ಮುನೇಗೌಡರು. ಫಸ್ಟು ನೇರವಾಗಿ ಹೇಳ್ಬೇಕು, ನೋಡಪ್ಪ ಫಸ್ಟ್ ರಾಜೀನಾಮೆ ಕೊಡಿಸ್ಬಿಟ್ಟು ಬಾ, ಇಲ್ಲ ನೀನು ನಮ್ಮ ಸಭೆಗೂ ಬರಬೇಡ, ನಮ್ಮ ಪಾರ್ಟಿನೇ ಬಿಟ್ಟು ಹೊಟ್ಟೋಗ್ಬಿಡ್ಬೇಕು. ಏ ಅವರಿಂದ ಏನೈತೆ ಅವ್ರಿಗೆ ಆದಾಯ? ಪಕ್ಷಕ್ಕೆ ಮೈನಸ್ಸೇ ಹೊರತು ಪ್ಲಸ್ ಇಲ್ಲ. ಯಾವ್ದನ ಒಂದು ಗೆಲ್ಲಕತೈತೆ ಅವ್ರ ಶಕ್ತಿ ಐತಾ?
ಈಗ ಒಂದು ವೇಳೆ ಅವರು ರಾಜೀನಾಮೆ ಕೊಡಲಿಲ್ಲ ಅಂದ್ರೆ ಏನು ನಿಮ್ಮ ಮುಂದಿನ?
ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ರಾಜೀನಾಮೆ ನೋಡಿ, ಕೇಳೋ ಧರ್ಮ, ಮಾತುಕತೆ ಆಗಿತ್ತು, ನಡೆದಿತ್ತು, ಕೊಡಪ್ಪ ಅಂತ ರಿಕ್ವೆಸ್ಟ್ ಮಾಡ್ಕೊಂತ ಇದೀವಿ, ಕೊಡ್ತಾ ಇಲ್ಲ. ಈ ಕೊಡ್ದಿದ್ಮೇಲೆ ಈಗ ಬಂಡ್ ಮಂಡು ಬಿದ್ದು ಬಿಟ್ಟವ್ರೆ, ಅದೇನೋ ಹೇಳ್ತಾರಲ್ಲ ಹಂಗಾಗೋಗ್ಬಿಟ್ಟೈತೆ, ಏನು ಮಾಡೋಕ್ಕಾಗ್ತಾ ಇಲ್ಲ
ಅಲ್ಲ, ಅವ್ರು ರಾಜೀನಾಮೆ ಕೊಡೋಕ್ ಮುಂಚೆ ಒಂದು ಅವರು ಒಂದು ಮನಸ್ಸಿನ ಅಭಿಲಾಷೆ ವ್ಯಕ್ತಪಡಿಸಿದ್ದಾರೆ, ಏನೋ ಅವಕಾಶ ವಂಚಿತ ಗ್ರಾಮಗಳಿಗೆ ಕೊಡೋಣ ಅಂತ.
ಸರ್. ಅವಕಾಶಿತ ವಂಚಿಗಳು ವಂಚಿತ ರಾಜ ಗ್ರಾಮ ಅಂದ್ರೆ ಯಾವುದು ಇವ್ರಿಗೆ ಗೊತ್ತಾ?
ಮೆಣಸಿ, ಅಣಗ್ಲಾಪುರ
ಮೆಣ್ ಮೆಣಸಿಗೆ ಆಗಿದೆ ಅಂತ ನಾನು ಹೇಳ್ತಾ ಇದ್ದೀನಲ್ಲ.
ಶಿವಮ್ಮ ಅಂತೇಳಿ ಉಮೇಶ್ ಅವ್ರ ತಾಯಿ ಇದ್ಲು, ಅವ್ರ ತಾಯಿ ಎರಡೂವರೆ ವರ್ಷ ಅಧ್ಯಕ್ಷರಾಗಿದ್ರು. ನಾನು ಹೇಳ್ತಾ ಇದ್ದೀನಲ್ಲ, ಇನ್ನೂ ನಮ್ಮ ಪಂಚಾಯತಿ ವ್ಯಾಪ್ತಿ ಒಳಗಡೆ ಒಂದೇ ಒಂದು ಗ್ರಾಮಕ್ಕೆ ಆಗಿಲ್ಲ. ಕೂಗೇನಹಳ್ಳಿ ಗ್ರಾಮಕ್ಕೆ ಇದುವರೆಗೂ ಆಗಿಲ್ಲ ಪಾಪ.
ಈ ಮೆಣಸಿ ಕಾಲೋನಿ
ಟೋಟಲ್ ಮೆಣಸಿ ಗ್ರಾಮ ಅಂದ್ರೆ ಒಂದೇ ಸರ್, ಮೆಣಸಿ ಗ್ರಾಮ ಅಂದ್ರೆ ಒಂದೇ ಬೂತೆ.
ಹ್ಮ್ ಹ್ಮ್
ಮೆಣಸಿ ಗ್ರಾಮಕ್ಕೆ ಆಗಿದೆ, ಕೂಗನಹಳ್ಳಿ ಗ್ರಾಮಕ್ಕೆ ಇದುವರೆಗೂ ಇತಿಹಾಸದಲ್ಲಿ ಆಗಿಲ್ಲ. ಆ ಆ ಊರ್ ವಿಚಾರ ಎತ್ತಲ್ಲ ಇವರು, ಬೇರೆ ಯಾರ್ದೋ ಹೇಳ್ತಾರೆ. ಈಗ ರಾಜೀನಾಮೆ ಕೊಡ್ಬೇಕು ಸರ್, ಅದನ್ನ ಪ್ರಸ್ತಾಪ ಇಲ್ಲಿ ಸಭೆ ಒಳಗೆ ಮಾಡ್ಬೇಕು. ಇಂಥ ಗ್ರಾಮಕ್ಕಾಗಿಲ್ಲ ಇವರಿಗೆ ಪ್ರಾತಿನಿಧ್ಯ ಕೊಡಿ ಅಂತ ಕೇಳ್ಬೇಕು. ಅದ್ ಬಿಟ್ಬಿಟ್ಟು ನಾನು ಯಾಕೆ ಹೇಳ್ಬೇಕು? ನನ್ನ ಕೆಲಸ ಏನು, ನನ್ನ ನಾನು ಅಧಿಕಾರ ಅನುಭವಿಸಿದ್ದೀನಿ, ನಾನು ಬೇರೆ ವಿಚಾರ ಎತ್ಬಾರ್ದು. ನಾನು ಏನು ಮಾತಾಡಿದ್ದೆ, ಮೂರು ತಿಂಗಳಿಗೆ ಒಂದ್ ದಿವಸ ಮುಂಚೆ ಕೊಡ್ತೀನಿ, ನಾನು ಯಾರು ಒತ್ತಡಕ್ಕೂ ಮುಣಿಯಲ್ಲ, ಇವತ್ತೇ ಬರ್ಕೊಟ್ಬಿಡ್ತೀನಿ ಅಂತ ಹೇಳ್ದ ಮನುಷ್ಯ ಇವತ್ತು ಅವನು ಹೇಳ್ಬೇಕು, ಇವನು ಹೇಳ್ಬೇಕು, ನಾನು ಹೇಳ್ಬೇಕು, ಅವ್ರಿಗೆ ಕೊಡ್ಬೇಕು, ಯಾಕ್ರಿ ಪ್ರಶ್ನೆ ಮಾಡ್ಬೇಕು ನಾವು? ಅವರು ಫಸ್ಟ್ ಬಿಸಾಕ್ ಬರ್ಬೇಕು ಈಚೆ ಅಲ್ವಾ? ಅದ್ ಬಿಟ್ಬಿಟ್ಟು ನೀನು ನಿನಗೆ ಯಾವ ನಿನಗೆ ಯಾಕ್ರಿ ಸಂಬಂಧ ಇದೆ, ಯಾವ ಊರಿಗೆ ಕೊಡ್ಲಿಲ್ಲ ಅಂದ್ರೆ ನೀನು ದೊಡ್ಡವ್ರು ಕೂತ್ಕೊಂಡು ಮಾತಾಡ್ತಾರೆ. ಬೇಕಾದ್ರೆ ಅವನು ಆಗ ವ್ಯಕ್ತಿ ಇರೋನ್ ಬಂದು ಕೇಳ್ತಾನೆ, ನನಗೆ ಮಾಡ್ರಿ ನಾನು ಆಗ್ತೀನಿ ಅಂತ. ಆಗೋರೇ ಬರ್ತಾ ಇಲ್ಲ ಮುಂದಕ್ಕೆ, ಮುಂದಕ್ಕೆ ಬಂದು ಬರ್ಬೇಕಲ್ಲ ಅವನು.
ಹ್ಮ್
ಇವಾಗ ಯಾರೋ ಆಗ ಆಗ್ತೀನಿ ಅನ್ನೋರು ಬರ್ಬೇಕಲ್ವಾ?
ಹೌದು.
ಬರಲ್ಲ. ಅವ್ರಿಗೆ ನೀನ್ ಯಾಕೆ ಹೇಳ್ತೀಯ? ಇದೇ ಇವ್ರು ಕೆಲಸ ಮಾಡೋದು. ಅವತ್ತು ನಮ್ದು ಫಸ್ಟ್ ನಾನು ಜೆ ಡಿ ಎಸ್ ಬಿಡ್ಬೇಕಾದ್ರೆ ಕಾರಣ ಈ ಹುಸ್ಕೂರು ಆನಂದೇ. ಫಸ್ಟ್ ಆಫ್ ಆಲ್ ಹೇಳ್ತೀನಿ ಕೇಳಿ, ಯಾವ ಸದಸ್ಯರು ಹದಿನೇಳರಲ್ಲಿ ಹದಿನಾರು ಜನ ಒಬ್ರು ನನಗೆ ಬೇಕು ಅಂತ ಇಲ್ಲ. ಇದೇ ಮನುಷ್ಯನೇ ಏ ಅವ್ರನ್ನ ಒಪ್ಪಿಸ್ಕೊಂಬೋಗು ಅವ್ರನ್ನ ಒಪ್ಪಿಸ್ಕೊಂಬೋಗು ಅಂತ ಅವರೇ ಸೃಷ್ಟಿ ಮಾಡ್ಬಿಟ್ರು ಅಲ್ಲಿ.
ಹ್ಮ್ ಹ್ಮ್
ಫಸ್ಟ್ ಆತನ್ ಮಾಡ್ರಿ ಅಂತ ಅವರೆಲ್ಲ ಹೇಳ್ತಾವ್ರೆ. ಇಲ್ಲಿ ಒಂದು ಸಮೃದ್ಧಿ ಹೋಟ್ಲ್ ಮೇಲ್ಗಡೆ ಮೀಟಿಂಗ್ ಆಯ್ತು, ಎಲ್ಲಾ ಗ್ರಾಮದ ಮುಖ ನಮ್ಮ ಪಂಚಾಯತಿ ಮುಖಂಡರುಗಳೆಲ್ಲ ಸೇರಿ ಏನ್ ತೀರ್ಮಾನ ಮಾಡಿದ್ರು, ಫಸ್ಟ್ ಕೆಸ್ತೂರ್ ರಮೇಶ್ಗೆ ಅಧ್ಯಕ್ಷ ಮಾಡ್ರಪ್ಪ, ನೆಕ್ಸ್ಟ್ ಬೇರೆಯವ್ರು ಮಾತಾಡೋಣ ಅಂತಾನೆ ಹೇಳಿದ್ದು. ಆಯ್ತು ಅಂತ ತೀರ್ಮಾನ ಆಯ್ತು, ನಿನ್ಗೆ ಆಯ್ತಪ್ಪ ಬಿಡು ಅಂತ ನನಗೆ ಹೇಳ್ಬಿಟ್ರು. ಆಯ್ತು ಅಂತ ನಾವು ಖುಷಿಯಾಗಿ ನೆಮ್ಮದಿಯಾಗಿದ್ವಿ. ಅತ್ ಮಾರನೇ ದಿವ್ಸಕ್ಕೆ ಅವ್ರ್ಯಾರ್ರಿ ಮಾತಾಡಕ್ ನಾನಿದ್ದೀನಿ ಅಂತ ಈ ಮನುಷ್ಯ ಕರೆದು ಚೌಟ್ರಿಲಿ ಗಬ್ಬಿಡ್ಸಾಕ್ಬಿಟ್ಟ. ಇಲ್ದಿರಿ ಇವತ್ತು ನಮ್ಮ ಪಂಚಾಯತಿ ಏನೂ ಆಗ್ತಿರ್ಲಿಲ್ಲ, ಇವತ್ತು ನೆಮ್ಮದಿಯಾಗಿರ್ತಿತ್ತು. ಇಡೀ ತಾಲೂಕಲ್ಲಿ ಮಾದರಿ ಆಗಿತ್ತು ನಮ್ಮ ಪಂಚಾಯತಿ ಎಲ್ಲ. ಈತ ಬಂದು ಕುಲ್ಗೇಡ್ಸ್ಬಿಟ್ಟ. ಯಾವತ್ತೂ ಅಷ್ಟೇ ರಾಜಕಾರಣದಲ್ಲಿ ಬೆಳಿಬೇಕು ಅಂದ್ರೆ ನಾನೊಬ್ಬ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ ಅಂದಮೇಲೆ ಎಲ್ಲಾನು ಕೂರ್ಸ್ಕೊಂಡು ನಾನೇ ಲೀಡರ್ಶಿಪ್ಪಲ್ಲಿ ಫಸ್ಟ್ ಮಾತಾಡಿದ್ದೆ, ಫಸ್ಟ್ ಕೊಡೆಯ ರಾಜೀನಾಮೆ ಅಂತ ಕೊಡಿಸ್ಬೇಕು. ಆತ ಅವಾಗ ದೊಡ್ಡ ಮನುಷ್ಯ ಆಗ್ತಾನೆ. ಆತ ಏನ್ ಮಾಡ್ತಾನೆ ಅಂದ್ರೆ ಬರೀ ಹೇಳ್ಕೊಡೋದು, ಕೊಡ್ಬೇಡ ಕೊಡ್ಬೇಡ ಕೊಡ್ಬೇಡ. ಏನ್ ಹೇಳ್ತಾನೆ, ಅವ್ರ ಜೊತೆಗೆ ಅವನೇ ಹೋಗ್ಬೇಡ ಕೊಡ್ಬೇಡ, ಅವನ ಜೊತೆಗೆ ಅವನೇ ಕೊಡ್. ಯಾರ ಜೊತೆ ವ್ಯವಹಾರ ನಾವು ನೂರು ಜೊತೆ ಮಾತಾಡ್ತೀವಿ, ರಾಜಕೀಯವಾಗಿ ಎಲ್ಲಿದ್ದೀವಿ ಅಲ್ಲಿ ನೋಡ್ಬೇಕು ನಾವು. ವಿಶ್ವಾಸ ಎಲ್ಲಿ ಬೇಕಾದ್ರೂ ಇರ್ಬೋದು. ನಾವು ರಾಜಕೀಯದಲ್ಲಿ ಡಬಲ್ ಗೇಮ್ ಮಾಡ್ತಾ ಇದ್ದೀವಾ? ಇಲ್ಲ ತಾನೆ. ಅದನ್ನ ಯೋಚನೆ ಮಾಡ್ಬೇಕು. ವ್ಯವಹಾರ ನಾವು ಬಿಸ್ನೆಸ್ ರೀ, ದೊಡ್ಡ ದೊಡ್ಡವ್ರೆ ಮಿನಿಸ್ಟ್ರುಗಳೇ ಬೇರೆ ಬೇರೆ ಪಾರ್ಟಿಯವ್ರ ಜೊತೆ ಬಿಸ್ನೆಸ್ ಮಾಡ್ತಾರೆ. ಅದಕ್ಕೆ ಅದಕ್ಕೂ ನಮ್ಗೂ ಏನ್ ಸಂಬಂಧ ಇರ್ತೈತೆ? ಅದನ್ನೆಲ್ಲ ಹೇಳ್ತಾರೆ ಅವರು.
ಕೊನೆಯದಾಗಿ ಏನ್ ಹೇಳ್ತೀರಾ ಸರ್ ಅವ್ರಿಗೆ?
ಏನ್ ಹೇಳ್ತೀರಾ? ಈ ಇವತ್ತು ಹೇಳೋದಲ್ಲ ಪ್ರೆಸ್ ಮೀಟಲ್ಲಿ, ಅವ್ನು ಮಾತಾಡೋ ಮಾತಲ್ಲ ಅದು. ಫಸ್ಟ್ ಅವ್ನು ರಾಜೀನಾಮೆ ಬಿಸಾಕಿ ಈಚೆ ಬರ್ಬೇಕು. ದೊಡ್ಡವ್ರು ಕುತ್ಕೊಂಡು ಮಾತಾಡ್ತಾರೆ, ಶಾಸಕರು ಮುಖಂಡರುಗಳು ನೇತೃತ್ವದಲ್ಲಿ ಯಾವ ಊರಿಗೆ ಕೊಡ್ಬೇಕು ಯಾರಿಗೆ ಕೊಡ್ಬೇಕು, ಆಲ್ರೆಡಿ ಹಿಂದೆನೆ ತೀರ್ಮಾನ ಆಗೈತದು.
ಈಗಿರೋ ಹಾಲಿ ಅಧ್ಯಕ್ಷನ್ ಬಿಟ್ರೆ ನೆಕ್ಸ್ಟ್ ಕೃಷ್ಣಪ್ಪನಿಗೆ ಅಂತ ತೀರ್ಮಾನ ಅಲ್ಲೇ ಆಗೋಗಿದೆ. ಅವತ್ತೇ ಹೇಳ್ಬೋದಿತ್ತಲ್ಲ ಇವನು, ಇಲ್ಲ ಅವ್ರಿಗೆ ಕೊಡಂಗಿಲ್ಲ ಬೇರೆ ಊರಿಗೆ ಕೊಡ್ಬೇಕು ಅಂತ ಯಾಕೆ ಹೇಳಿಲ್ಲ ಅವತ್ತು? ಅವನೇನು ಬಾಯಿಗೆ ಏನು ಮುದ್ದೆ ಹಾಕೊಂಡಿದ್ನ ಅವತ್ತು? ಅಲ್ಲಿ ಅಲ್ಲೇ ಸಭೆ ಒಳಗೆ ಹೇಳ್ಬೋದಾಗಿತ್ತಲ್ಲ. ಇವತ್ತು ಯಾಕೆ ಹೇಳ್ತೀರಿ ನೀನು ಕೊಡಕ್ಕೆ ಹೋಗ್ತಾ ಇಲ್ದಿರಾ? ಫಸ್ಟ್ ರಾಜೀನಾಮೆ ಬಿಸಾಕ್ ಮಾತಾಡ್ರಿ.